ಮೊದಲಿಗೆ ಈ ವಿಡಿಯೋ ನೋಡುತ್ತಿರುವ ನಿಮಗೆಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದ ವಿಶೇಷತೆ ಏನೆಂದರೆ, ಇದೇ ತಿಂಗಳ ಮಾರ್ಚ್ 29ರಂದು ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವಾಗುತ್ತಿದ್ದಾನೆ. ಮೀನರಾಶಿಗೆ ಪ್ರವೇಶವಾಗುವ ಶನಿ ಯಾವೆಲ್ಲ ಲಗ್ನಗಳಿಗೆ ಯಾವ ಥರ ಫಲಿತಾಂಶವನ್ನು ನೀಡುತ್ತಾನೆ ಎಂದು ತಿಳಿಯೋಣ. ಇಂದಿನ ವಿಡಿಯೋದಲ್ಲಿ ವೃಷಭ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಗೆ ಶನಿಯ ಈ ಗೋಚಾರದಿಂದ ಯಾವ ಥರ ಫಲವು ಸಿಗುತ್ತದೆ ಎನ್ನುವ ವಿಚಾರವನ್ನು ತಿಳಿದುಕೊಂಡು ಬರೋಣ. ವೃಷಭ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಯಾರಿಗೆಲ್ಲ ಶನಿ ದಶ, ಶನಿ ಭುಕ್ತಿ, ಶನಿ ಅಂತರ್ಭುಕ್ತಿ ನಡೆಯುತ್ತಿರುತ್ತದೆಯೋ ಅಂತಹ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ತಿಳಿಸಿರುವಂತಹ ಫಲಗಳು ಅನ್ವಯವಾಗುತ್ತದೆ. ಮೊದಲಿಗೆ ವೃಷಭ ಲಗ್ನದಲ್ಲಿ ಜನಿಸಿದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳಲು ಇದು ಉತ್ತಮವಾದ ಸಮಯವಾಗಿರುತ್ತದೆ. ಉದ್ಯೋಗವನ್ನು ಹುಡುಕುತ್ತಿರುವ ವ್ಯಕ್ತಿಗಳಿಗೆ ಇದು ಉದ್ಯೋಗವನ್ನು ಪಡೆಯಲು ಉತ್ತಮವಾದ ಸಮಯವಾಗಿರುತ್ತದೆ. ಈಗಾಗಲೇ ಉದ್ಯೋಗದಲ್ಲಿರುವಂತಹ ಉದ್ಯೋಗಿಗಳಿಗೆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುವಂತಹ ಸಮಯ ಇದಾಗಿರುತ್ತದೆ. ಮದುವೆಯಾಗಲು ಬಯಸುತ್ತಿರುವ ಮೇಷಲಗ್ನದ ವ್ಯಕ್ತಿಗಳಿಗೆ ಇದು ಉತ್ತಮವಾದ ಸಮಯವಾಗಿರುತ್ತದೆ. ವೈವಾಹಿಕ ಜೀವನದಲ್ಲಿ ಮೇಷಲಗ್ನದವರಿಗೆ ಉತ್ತಮವಾದ ಬಾಂಧವ್ಯವನ್ನು ನೋಡುವಂತಹ ಸಮಯ ಇದಾಗಿರುತ್ತದೆ. ಮೇಷಲಗ್ನದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ಯಾರಾದರೂ ವ್ಯಾಜ್ಯವನ್ನು ಎದುರಿಸುತ್ತಿದ್ದರೆ ಈ ಸಮಯವು ವ್ಯಾಜ್ಯದ ಗೆಲುವಿಗೆ ಉತ್ತಮವಾಗಿರುತ್ತದೆ. ಆರೋಗ್ಯದಲ್ಲಿ ಏರುಪೇರುಗಳನ್ನು ಕಾಣುತ್ತಿರುವಂತಹ ಮೇಷಲಗ್ನದ ವ್ಯಕ್ತಿಗಳಿಗೆ ಇದು ಆರೋಗ್ಯದಲ್ಲಿ ಉತ್ತಮವಾದ ಬೆಳವಣಿಗೆಯನ್ನು ತಂದುಕೊಡುವಂತಹ ಸಮಯವಾಗಿರುತ್ತದೆ. ಮೇಷಲಗ್ನದ ವ್ಯಕ್ತಿಗಳು ವ್ಯವಹಾರವನ್ನು ನಡೆಸುತ್ತಿದ್ದರೆ ವ್ಯವಹಾರದಲ್ಲಿ ಅಧಿಕವಾಗಿ ಲಾಭ ಪಡೆಯುವಂತಹ ಸಮಯ ಇದಾಗಿರುತ್ತದೆ. ಕೊನೆಯದಾಗಿ ಈ ವಿಡಿಯೋ ನೋಡುತ್ತಿರುವ ತಮಗೆಲ್ಲರಿಗೂ ಒಂದು ಕಿವಿ ಮಾತು. ಈಗಿನ ಕಾಲದಲ್ಲಿ ಜ್ಯೋತಿಷ್ಯವೆನ್ನುವುದು ದೋಷಗಳು, ಸುಳ್ಳುಗಳು ಮತ್ತು ಪೂಜೆ ಪುನಸ್ಕಾರಗಳು ಎಂದು ಜನರಿಗೆ ಮೋಸ ಮಾಡುವಂತಹ ದಂಧೆಯಾಗಿರುತ್ತದೆ. ಯಾರಿಗಾದರೂ ವೈಜ್ಞಾನಿಕ ರೀತಿಯಲ್ಲಿ ಯಾವುದೇ ಥರದಂತಹ ಖರ್ಚುಗಳಿಲ್ಲದೆ ಸುಲಭವಾಗಿ ತಮ್ಮ ಜೀವನದ ಪೂರ್ತಿ ವಿವರಗಳನ್ನು ಕರೆಯ ಮೂಲಕ ಪಡೆದುಕೊಳ್ಳಬೇಕಾಗಿದ್ದಲ್ಲಿ ಇಲ್ಲಿ ತಿಳಿಸಲಾಗಿರುವ ಸಂಖ್ಯೆಗೆ ಕರೆ ಮಾಡುವ ಮೂಲಕ ತಮ್ಮ ಜೀವನದ ಮಾಹಿತಿಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಇದಕ್ಕೆ ತಗಲುವ ಶುಲ್ಕ ಕೇವಲ 199 ರೂಪಾಯಿಗಳಾಗಿರುತ್ತದೆ. ಕರೆಯ ಮೂಲಕ ತಮ್ಮ ಜೀವನದ ಪೂರ್ತಿ ವಿಚಾರಗಳನ್ನು ತಿಳಿಸಿಕೊಡಲಾಗುವುದು. ಜೈ ಶ್ರೀರಾಮ್.